ಈ ಕ್ಷಣದ ಟಾಪ್ ನ್ಯೂಸ್, ಕರ್ನಾಟಕಕ್ಕೆ ಬಂದ ಬಿಗ್ ಬ್ರೇಕಿಂಗ್ ನ್ಯೂಸ್, gruhalakshmi ಯೋಜನೆ ಬಗ್ಗೆ ಬಂದಿರೋ ಮಾಹಿತಿ. ಬಿಪಿಎಲ್ ರೇಷನ್ ಕಾರ್ಡ್ದಾರರಿಗೆ ಒಂದು ಶಾಕಿಂಗ್ ಸುದ್ದಿ ಕೂಡ ಬಂದಿದೆ. ಮತ್ತೆ ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿ ಭಾರಿ ಏರಿಕೆ ಆಗಿರೋ ಬಗ್ಗೆನೂ ಕೂಡ ಒಂದು ಮಾಹಿತಿ. ದೊಡ್ಡ ಬ್ರೇಕಿಂಗ್ ನ್ಯೂಸ್ಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೀವು ವಿಡಿಯೋ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಈಗ ತಾನೇ ಬಂದ ದೊಡ್ಡ ಸುದ್ದಿ ಎಲ್ಲರೂ ಕಿವಿ ಕೊಟ್ಟು ಕೇಳಿ. ಇಡೀ ಕರ್ನಾಟಕಕ್ಕೆ ದೊಡ್ಡ ಸುದ್ದಿ, gruhalakshmi ಯೋಜನೆ ಬಗ್ಗೆ ಬಂದಿರೋ ಹೊಸ ಅಪ್ಡೇಟ್. ಈ ಒಂದು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿ. ಇದೇ ಥರ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ಗೆಳೆಯರೆ, gruhalakshmi ಯೋಜನೆ 20ನೇ ಕಂತಿನ ಹಣವನ್ನ ಕರ್ನಾಟಕ ರಾಜ್ಯದಂತ ಬಿಡುಗಡೆ ಮಾಡಿದ್ದಾಯಿತು. ಈಗಾಗಲೇ ಎಲ್ಲರ ಅಕೌಂಟಿಗೂ ಕೂಡ ಜಮೆ ಆಗಿದ್ದು ಕೂಡ ಆಯಿತು. ಹೌದು, ಜೂನ್ ತಿಂಗಳ 20 ತಾರೀಕಿನ ಒಳಗಾಗಿ 20ನೇ ಕಂತಿನ ಹಣವನ್ನು ಎಲ್ಲರಿಗೂ ಕೂಡ ಜಮೆ ಆಗಿದೆ. ನಿಮಗೂ ಕೂಡ ಏನಾದರೂ gruhalakshmi ಯೋಜನೆಯ ಈ ಒಂದು 20ನೇ ಕಂತಿನ 2,000 ರೂಪಾಯಿ ಹಣ ಏನಾದರೂ ನಿಮಗೆ ಜಮೆ ಆಗಿದ್ರೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಎಲ್ಲರೂ ಕೂಡ 40,000 ರೂಪಾಯಿ ಇಲ್ಲಿವರೆಗೂ gruhalakshmi ಯೋಜನೆಯಿಂದ ಹಣವನ್ನ ಪಡೆದುಕೊಂಡಿರ್ತಾರೆ. ಅಂದ್ರೆ 20 ಕಂತು, ಒಂದು ಕಂತು 2,000 ರೂಪಾಯಿ, ಅಂದ್ರೆ 20 ಕಂತು ಅಂದ್ರೆ ಬರೋಬ್ಬರಿ 40,000 ರೂಪಾಯಿ ಈಗ ಹಣವನ್ನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಆದ gruhalakshmi ಯೋಜನೆ ಫಲಾನುಭವಿಗಳಿಗೆ ಒಬ್ಬೊಬ್ಬರಿಗೆ 40,000 ರೂಪಾಯಿ ಹಾಕಿದಂತಾಗುತ್ತೆ. 20ನೇ ಕಂತಿನ ಹಣವನ್ನ ಕರ್ನಾಟಕ ರಾಜ್ಯಾದ್ಯಂತ ಈಗಾಗಲೇ ಬಿಡುಗಡೆ ಮಾಡಿದ್ದು ಆಯಿತು, ಜಮೆ ಮಾಡಿದ್ದು ಆಯಿತು ಎಂಬುವ ಒಂದು ಮಾಹಿತಿ ಬಂದಿದೆ. ನಿಮಗೂ ಕೂಡ ಏನಾದರೂ ಬಂದಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. 21ನೇ ಕಂತಿನ ಹಣದ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ. ಅಪ್ಡೇಟ್ ಯಾವಾಗ ಬರುತ್ತೆ ನೋಡಿ, ನಿಮಗೆ ಒಂದು ವಿಡಿಯೋ ಮೂಲಕ ಎಲ್ಲ ಒಂದು ಡೀಟೇಲ್ಸ್ ಅನ್ನ ಹೇಳ್ತೇವೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗೋದ್ರಿಂದ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತೆ ರೇಷನ್ ಕಾರ್ಡ್ದಾರರಿಗೆ ಒಂದು ಶಾಕಿಂಗ್ ಸುದ್ದಿ ಕೂಡ ಒಂದು ಬಂದಿದೆ. ಅದೇನಪ್ಪಾ ಅಂದ್ರೆ ಜೂನ್ 30ರ ಒಳಗಾಗಿ eKYC ಮಾಡಿಸಲೇಬೇಕು. ಯಾರು eKYC ಮಾಡೋದಿಲ್ಲವೋ ಅಂಥವರ ಖಾತೆಯಿಂದ ಈ ಒಂದು BPL ರೇಷನ್ ಕಾರ್ಡಿನ ಅನ್ನಭಾಗ್ಯ ಯೋಜನೆ ಡಿಲೀಟ್ ಆಗುತ್ತೆ. ಅಂದ್ರೆ ಗೆಳೆಯರೇ, ನಿಮಗೆ ಗೊತ್ತಿರಬಹುದು, BPL ಕಾರ್ಡ್ದಾರರು ಆಧಾರ್ ದೃಢೀಕರಣ eKYC ಮಾಡಿಸುವುದು ಕಡ್ಡಾಯ ಮಾಡಿದ್ದು ಜೂನ್ 30 ಇದಕ್ಕೆ ಕೊನೆ ದಿನಾಂಕ ಆಗಿರುತ್ತೆ. eKYC ಮಾಡಿಸಲು ಜೂನ್ 30ರವರೆಗೂ ವಿಸ್ತೀರ್ಣೆ ಕೊಟ್ಟಿದ್ದಾರೆ. ಇದು ಕೊನೆಯ ಅವಕಾಶ ಅಂತಲೂ ಕೂಡ ಕರ್ನಾಟಕ ಸರ್ಕಾರ ಮಾಹಿತಿ ಒಂದು ಕೊಟ್ಟಿರುವಂತದ್ದು. ಪಡಿತರ ಕಾರ್ಡ್ದಾರರು ತಪ್ಪದೆ ತಮ್ಮ ಪಡಿತರ ಚೀಟಿ ಆಧಾರ್ ಜೊತೆಗೆ ಲಿಂಕ್ ಮಾಡಲೇಬೇಕು. ಈಗಾಗಲೇ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಲಿಂಕ್ ಆಗಿರುವ ಕಾರಣಕ್ಕೆ ಇದೀಗ ರೇಷನ್ ಕಾರ್ಡನ್ನು ಆಧಾರ್ ಕಾರ್ಡ್ ಜೊತೆಗೆ eKYC ಮಾಡಿಸಿದರೆ ನಕಲಿ BPL ಕಾರ್ಡ್ದಾರರ ಪತ್ತೆಗೆ ಸಹಕಾರ ಆಗುತ್ತೆ. ಇದಕ್ಕೆ ಈ ಒಂದು ಕಾರಣದಿಂದ ಕಳೆದ ವರ್ಷ ಹಿಂದೆ ಸರ್ಕಾರಗಳು eKYC ಮಾಡಿಸುವಂತೆ ಪಡಿತರ ಕಾರ್ಡ್ದಾರರಿಗೆ ಒಂದು ಡೆಡ್ ಲೈನ್ ಕೂಡ ಕೊಟ್ಟಿತ್ತು. ಈಗ ರಾಜ್ಯದ ರೇಷನ್ ಕಾರ್ಡ್ದಾರರಿಗೆ eKYC ಮಾಡಲು ಅಂತಿಮ ಗಡುವು ಇನ್ನೂ ಜೂನ್ 30 ಕೊನೆಯ ದಿನಾಂಕ. ನಂತರ ಜುಲೈ ತಿಂಗಳಿಂದ ಯಾರು eKYC ಮಾಡೋದಿಲ್ಲವೋ ಅಂಥವರ ಒಂದು ಖಾತೆಗಳಿಗೆ ಅಕ್ಕಿ ಸಿಗೋದಿಲ್ಲ. BPL ಕಾರ್ಡಿನ ಭಾಗ್ಯಗಳು ಕೂಡ ಸಿಗೋದಿಲ್ಲ ಅಂತ ಹೇಳ್ಬೋದು. ಮತ್ತೆ ಲಕ್ಷಾಂತರ BPL ಕಾರ್ಡುಗಳನ್ನು ಈಗಾಗಲೇ ರದ್ದು ಮಾಡಿದ್ದಾರೆ ಎಂಬುವ ಒಂದು ಮಾಹಿತಿ ಬರ್ತಾ ಇದೆ. ಕರ್ನಾಟಕ ಸರ್ಕಾರ ನಕಲಿ ರೇಷನ್ ಕಾರ್ಡ್ ಪತ್ತೆ ಹಚ್ಚುವ ಕಾರ್ಯ ನಡೆಸುತ್ತಾ ಇದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ನಕಲಿ BPL ಕಾರ್ಡ್ದಾರರನ್ನ ಪತ್ತೆ ಹಚ್ಚಿ BPL card ಪಡೆಯಲು ಅರ್ಹತೆ ಇಲ್ಲದ ಕುಟುಂಬಗಳಿಗೆ APL ಕಾರ್ಡುಗಳನ್ನು ವಿತರಣೆ ಮಾಡ್ತಾ ಇದ್ದು, ಕಳೆದ ಸಾಲಿನಲ್ಲಿ ಲಕ್ಷಾಂತರ BPL ಕಾರ್ಡುಗಳನ್ನು ಕೂಡ ಸರ್ಕಾರ ರದ್ದು ಮಾಡಿದೆ. ಯಾರು ಒಂದು ಆಧಾರ್ ದೃಢೀಕರಣ eKYC ಮಾಡಿಸಿಲ್ವೋ ಅಂಥವರ BPL card APL ಆಗಿ ಕನ್ವರ್ಟ್ ಕೂಡ ಆಗಿದೆ. ನೋಡಿ, ನೀವೇನಾದರೂ ಮಾಡಿಸಿಲ್ಲ ಅಂದ್ರೆ ನಿಮ್ಮ ಕಾರ್ಡು ಕೂಡ APL ಆಗಿ ಕನ್ವರ್ಟ್ ಆಗಿರ್ಬೋದು, ನಿಮಗೆ ಗೊತ್ತಿರಲ್ಲ. ನೀವು ಯಾವಾಗ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಬೆರಳಚ್ಚು ಕೊಡಕ್ಕೆ ಹೋಗ್ತೀರ ನೋಡಿ, ಅವಾಗ ನಿಮಗೆ ಅವರೇ ಹೇಳ್ತಾರೆ ನಿಮ್ಮ ಕಾರ್ಡು ರದ್ದಾಗಿದೆ, ನಿಮಗೆ BPL ಬದಲು APL ಬಂದಿದೆ ಅಂತ. ಈ ಥರ ಆಗಬಾರ್ದು ಅಂದರೆ ಬೇಗನೆ ಜೂನ್ 30ರ ಒಳಗಾಗಿ eKYC ಮಾಡಿಸಲೇಬೇಕು. ನೀವೇನಾದರೂ ಈಗಾಗಲೇ eKYC ಮಾಡಿಸಿದ್ರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತಾನೂ ಕೂಡ ನೀವು ಕಮೆಂಟ್ ಮಾಡಬೇಕಾಗುತ್ತೆ. ಗೆಳೆಯರೇ, ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಎಲ್ಲರೂ ಕೂಡ ಲೈಕ್ ಮಾಡ್ತಾ ಇರಿ, ಯಾಕಂದ್ರೆ ನಿಮಗೋಸ್ಕರ ಈ ಒಂದು ಅಪ್ಡೇಟ್ ಕೂಡ ಇಲ್ಲಿ ಬಂದಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, BPL ಕಾರ್ಡ್ದಾರರಿಗೆ 2 ವಾರ ಕಳೆದರೂ ವಿತರಣೆ ಆಗಿಲ್ಲ ಆಹಾರ ಧಾನ್ಯ. ಜೂನ್ 15 ಆದರೂ ರಾಜ್ಯದಲ್ಲಿ ಆಹಾರ ಧಾನ್ಯ ವಿತರಣೆ ಆಗಿಲ್ಲ ಎಂಬ ಒಂದು ಶಾಕಿಂಗ್ ಸುದ್ದಿ ಕೂಡ ಒಂದು ಬಂದಿರುವಂಥದ್ದು. ಗೆಳೆಯರೇ, ಈಗ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದೇನಪ್ಪಾ ಅಂದ್ರೆ ಬಂಗಾರದ ದರ. ಬಂಗಾರದ ದರ ಇಳಿಕೆ ಆಗುತ್ತೆ, ಇಳಿಕೆ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಆದ್ರೆ ಬಂಗಾರದ ದರ ಏನಿದೆ ನೋಡಿ, ಅದು ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ ಎಂಬುದರ ಬಗ್ಗೆ ಮಾಹಿತಿ ಕೂಡ ಇಲ್ಲಿ ಬಂದಿದೆ. 1 ಲಕ್ಷ ರೂಪಾಯಿ ಗಡಿ ದಾಟಿದೆ ಬಂಗಾರದ ದರ. ಇದು ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ಸಮಾಧಾನಕರ ಸುದ್ದಿ ಏನಪ್ಪಾ ಅಂದ್ರೆ 22 ಕ್ಯಾರೆಟ್ ಚಿನ್ನ ಇದೆಯಲ್ಲ, ಅದು ಈಗ 1 ಗ್ರಾಮ್ಗೆ 9,200 ರೂಪಾಯಿ, ಅಂದ್ರೆ 92,000 ರೂಪಾಯಿ 10 ಗ್ರಾಮ್ ಒಂದು ತೊಲೆ ಅಂತ ಹೇಳ್ಬೋದು. ಆದ್ರೆ 24 ಕ್ಯಾರೆಟ್ ಏನಿದೆ ನೋಡಿ, ಅದು ಬರೋಬ್ಬರಿ 1 ಲಕ್ಷ ರೂಪಾಯಿ ದಾಟಿದೆ. 1,02,000 ರೂಪಾಯಿ ಚಿನ್ನದ ದರದಲ್ಲಿ ಏರಿಕೆ ಆಗಿರುವಂಥದ್ದು. ಆದರೆ ಜೂನ್ 17ನೇ ತಾರೀಕಿನಂದು 114 1 ಗ್ರಾಮ್ ಮೇಲೆ ಇಳಿಕೆ ಆಗಿರೋದ್ರಿಂದ 1,000 ರೂಪಾಯಿಯಷ್ಟು ಇಳಿಕೆ ಆಗಿತ್ತು. 10,037 ರೂಪಾಯಿ 1 ಗ್ರಾಮ್ಗೆ ಜೂನ್ 17ರಂದು ಆಗಿತ್ತು. ಆದರೆ ಗೆಳೆಯರೇ, ಬಂಗಾರದ ದರ ಇನ್ನೂ ಏರಿಕೆ ಆಗುವ ಚಾನ್ಸಸ್ ಇದೆ. ಯಾಕಂದ್ರೆ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಇದೆ ನೋಡಿ, ಈ ಒಂದು ಯುದ್ಧ ಆಗೋದ್ರಿಂದ ಜಾಗತಿಕ ಮಟ್ಟದಲ್ಲಿ ಚಿನ್ನಕ್ಕೆ ಡಿಮ್ಯಾಂಡ್ ಹೆಚ್ಚಾಗುತ್ತೆ, ಹಾಗೆ ಈ ಒಂದು ದರ ಕೂಡ ಏರಿಕೆ ಆಗುತ್ತೆ. ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನದ ದರ ಎಷ್ಟಾಗಬೇಕು ಅದು ಕೂಡ ನೀವು ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.